First day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟ್ಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ darshan ಅವರ ಬೇಲ್ ಅನ್ನ ಆಕ್ಚುಲಿ ಸುಪ್ರೀಂ ಕೋರ್ಟ್ ಕ್ಯಾನ್ಸಲ್ ಮಾಡಿರುವಂತದ್ದು ನಿಮಗೆಲ್ಲ ಗೊತ್ತಿರುವಂತಹ ವಿಷಯನೇ. ಸದ್ಯಕ್ಕೆ ಈ ಒಂದು ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ಮ ಜೊತೆಗೆ ನಿವೃತ್ತ ಪೊಲೀಸ್ ಅಧಿಕಾರಿ ಅವರು SK Umesh ಅವರಿದ್ದಾರೆ. ಮಾತಾಡ್ಸ್ತಾ ಹೋಗೋಣ ಬನ್ನಿ. ಸರ್, ಫಸ್ಟ್ಲಿ ಈ ಒಂದು ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಆದೇಶವನ್ನ ಐತಿಹಾಸಿಕ ಒಂದು ಆದೇಶ ಅಂತ ಪರಿಗಣಿಸಲಾಗ್ತಾ ಇದೆ ಸರ್. ಇದನ್ನ ನೀವು ಎಕ್ಸ್ಪೆಕ್ಟ್ ಮಾಡಿದ್ರ? Because high court ಅಲ್ಲಿ ಆಲ್ರೆಡಿ ಬೇಲ್ ಕೊಟ್ಬಿಟ್ಟಿದ್ರು. ಸೊ ಆನ್ what grounds ಅಂತ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು ಆಕ್ಚುಲಿ. ಬಟ್ ಈಗ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಅನ್ನ ಚೆನ್ನಾಗಿ ತರಾಟೆಗೆ ತೆಗೆದುಕೊಂಡಿದೆ ಆ ಒಂದು ಆದೇಶ ಏನ್ ಕೊಟ್ಟಿದ್ರು ಅದನ್ನ. ಜೊತೆಗೆ ಇದನ್ನ ಒಂದು ಐತಿಹಾಸಿಕ ಒಂದು ಆದೇಶವಾಗಿ ಪರಿಗಣಿಸಲಾಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಸರ್?
ಇದು ಈ ಹಿಂದೆ ಹಲವಾರು ಸಿನಿಮಾ ನಟರುಗಳು ಜೈಲಲ್ಲಿದ್ದು ಕನ್ವಿಕ್ಷನ್ ಸಜೆಗಳಾಗಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ.
ಹಾ ಸರ್.
ಟಾಡಾ ಕೇಸ್ಗಳಲ್ಲಿ ಮತ್ತೆ ಬೇರೆ ಬೇರೆ ಕೇಸ್ಗಳಲ್ಲೂ ಸಹ ಹಲವಾರು ಕೇಸ್ಗಳಲ್ಲಿ ಕನ್ವಿಕ್ಷನ್ಸ್ ಆಗಿದ್ದಾವೆ.
ಹ್ಮ್.
ಆ ಕಾರಣಕ್ಕೆ ಇದೇನು ಹೊಸದೇನಲ್ಲ ಆಕ್ಚುಲಿ, ಬಟ್ ಹೊಸ ಪ್ರಕರಣ ಅಂದ್ರೆ ಬಹಳ ಕಾಂಪ್ಲಿಕೇಟೆಡ್ ಪ್ರಕರಣ.
ಓಕೆ. ಹ್ಮ್. ಹ್ಮ್.
ಅಂದ್ರೆ ಕೊಲೆ ಕೇಸ್ ಅಂತಂದ್ರೆ ಇದಕ್ಕಿಂತ ಬೇರೆ ಇನ್ನ ಹೆಚ್ಚಿನ ಇನ್ಯಾವುದೂ ಸಹ ಘಾತಕವಾದಂತಹ ಅಪರಾಧಗಳಿರುವುದಿಲ್ಲ.
ಹ್ಮ್. ಹ್ಮ್.
ಈ ಒಂದು ಪ್ರಕರಣಕ್ಕೆ ಸಿಲುಕಬೇಕು ಅಂತಂದ್ರೆ ಒಂದು ಆ ಮನುಷ್ಯನ ಜೊತೆನಲ್ಲಿರ್ತಕ್ಕಂಥವ್ರನ್ನ ಮತ್ತು ಆ ಮನುಷ್ಯನ ಗುಣ ಈ ಎಲ್ಲ ಪೂರ್ಣವಾಗಿ ಕೇಂದ್ರೀಕೃತವಾಗ್ತವೆ.
ಹ್ಮ್. ಓಕೆ.
ಸುತ್ತ ಯಾರಿದ್ದಾರೆ, ಅವರ ನಿಯಂತ್ರಿಸಬಹುದಂತಹ ಅವರು ಕ್ಯಾರೆಕ್ಟರ್ಗಳ ನಿಯಂತ್ರಣ ತಪ್ಪದವು ಕ್ಯಾರೆಕ್ಟರ್ಗಳ ಈ ಥರದ ಮೇಲೆ ಇದೆಲ್ಲ ಇದಾಗುತ್ತೆ.
ಓಕೆ. ಹ್ಮ್.
ಆ ಕಾರಣಕ್ಕೆ ಈ ಸುತ್ತ ಇದ್ದಂತ ಏನು ನಿಯಂತ್ರಣದಲ್ಲಿರ್ತಕ್ಕಂಥ ಕ್ಯಾರೆಕ್ಟರ್ಗಳು ಇವ್ರ ಜೊತೆ ಸೇರ್ಕೊಂಡು ಏನೋ ನಡೆಯುತ್ತೆ ಅಂತ ಅನ್ನುವಂಥ ಒಂದು ಅಂಡರ್ ಎಸ್ಟಿಮೇಟ್ ಮಾಡಿಕೊಂಡು ನಂದೆಲ್ಲ ನಡೆಯುತ್ತೆ, ನನ್ನ ಮಾತು ಕೇಳ್ತಾರೆ, ಆಮೇಲೆ ನಾನು ಏನ್ ಬೇಕಾದ್ರೂ ಬಚಾವ್ ಮಾಡ್ಕೊಬಿಡ್ಬೋದು ಅನ್ನುವಂಥ ಒಂದೇ ಒಂದು
ಓಕೆ. ಹ್ಮ್. ಹಾ.
ಭ್ರಮೆ ಇದೆಯಲ್ಲ, ಅದು ನನ್ನ ಲೆಕ್ಕದಲ್ಲಿ ಈ ಮನುಷ್ಯನ ಈ ಮಟ್ಟಕ್ಕೆ ತಗೊಂಡು ಹೋಗ್ಬಿಟ್ಟಿದೆ.
ಓಕೆ ಓಕೆ.
ಪ್ರಾರಂಭಿಕವಾಗಿ ನೋಡಿ ಅದು ಕೊಲೆ ಆಯ್ತು, ಕೊಲೆ ಆದ್ಮೇಲೆ ಬಹಳ ಇಮ್ಮೆಚೂರದಿಂದ ತಗೊಂಡೆಲ್ಲ ತಗೊಂಡ್ ಬಂದು ಬಾಡಿ ಬಿಸಾಕಿದ್ರು.
ಹೌದು. ಹ್ಮ್. ಹ್ಮ್.
ಆಮೇಲೆ ಬಹಳ ಇದರಲ್ಲಿ ಬಹಳ ಲೈಟ್ ಆಗಿ ತಗೊಂಡು ಅವನನ್ನ ಚಿತ್ರದುರ್ಗದಿಂದ ಕರ್ಸ್ಕೊಂಡ್ರು.
ಹೌದು.
ಅದು ಕಿಡ್ನಾಪ್ ಆಗ್ತದೆ ಅಂತ ಅನ್ನುವಂಥ ಗಮನನೂ ಇರ್ಲಿಲ್ಲ ಅವ್ರಿಗೆ. ಅದಾದ್ಮೇಲೆ ಇಲ್ಲಿ ಬಂದು ಅವ್ರಿಗೆ ಆ ಮನುಷ್ಯನಿಗೆ ಇಷ್ಟ ಬಂದಂಗೆ ಹೊಡೆದು ಆ ಏಟಿಂದ ಸಾಯ್ತಾನೆ ಅಂತ ಅನ್ನುವಂಥ ಮನುಷ್ಯನಿಗೆ ಆ ಮಟ್ಟಕ್ಕೂ ತಿಳುವಳಿಕೆ ಇಲ್ಲ ಇಲ್ಲದೆ ಮತ್ತೆ ಅದು ಸತ್ತೋಗ್ಬಿಟ್ಟಾದ್ಮೇಲೆ ತಗೊಂಡ್ ಬಾಡಿ ಬಿಸಾಕಿದ್ದು.
ಹೌದು. ಹಾ. ಹ್ಮ್.
ಆಮೇಲೆ ಅದಕ್ಕೆಲ್ಲ ಅಮಾಯಕನ್ಗಳನ್ನ ಯೂಸ್ ಮಾಡ್ಕೊಂಡಿದ್ದು. ಅವ್ರ ಜೊತೆನಲ್ಲಿ ಇವರು ಸಹ ಬಹಳ ತೊಂದರೆ ಅನುಭವಿಸುವಂತ ಕಾರ್ಯಕ್ರಮ ಇದಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ.
ಹ್ಮ್. ಹ್ಮ್.
ಈ ಪ್ರಕರಣ ಬಂದಾಗ್ಲೇನೆ ದಸ್ತಗಿರಿ ಆಗ್ತಾ ಇರುವಂತ ಸಮಯದಲ್ಲಿ ಈ ಮನುಷ್ಯನಿಗೆ ಯಾಕೆ ಬೇಕಾಗಿತ್ತು?
ಹೌದು.
ಏನೋ ಅಲ್ಲಿ ಲೋಕಲ್ ಪೊಲೀಸವ್ರಿಗೆ ತಿಳಿಸ್ಬಿಟ್ಟಿದ್ರೆ ಒಂದ್ ಮಾತು ಕರೆಸಿ ಎದುರಿಸಿ ಬಿಟ್ಟಾಕ್ಬೋದಾಗಿತ್ತು.
ಕರೆಕ್ಟ್. ಹೌದು.
ಇದೆಲ್ಲ ಬರ್ತದೆ ಚರ್ಚೆಗೆ ಬರ್ತಕ್ಕಂಥ ವಿಚಾರಗಳು. ಇಂಥವೆಲ್ಲ ತುಂಬಾ ಜನಗಳಿಗೆ ಆಗ್ತಾ ಇರ್ತವೆ.
ಹ್ಮ್.
ಈಗ ಎಷ್ಟೋ ಜನ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಕ್ಕಂಥವ್ರಿಗೆ ಅದನ್ನ ನೋಡಿದ್ರೆ ನೆಣಕೊಬಿಡ್ಬೇಕು, ಅಷ್ಟೊಂದು ಕಾಮೆಂಟ್ ಮಾಡ್ತಾರೆ.
ಹೌದು.
ಅದರಿಂದ ಒಂಥರ ಇದು ತಿಪ್ಪೆ ಇದ್ದಂಗೆ ಹುಳು ಇರ್ತದೆ, ಅದು ಗೊಬ್ಬರ ಅಲ್ವಾ, ಅದನ್ನು ಸೇರ್ಸಿ ಹಾಕ್ಬಿಡ್ತೀವಿ ನಾವು ಹೊಲಕ್ಕೆ, ಹೌದಲ್ವಾ?
ಹ್ಮ್. ಹಾ. ಕರೆಕ್ಟ್. ಹೌದು ಹೌದು.
ಏನು ಬಿಡುದಿಲ್ಲ. ಹಾಗೆ ಒಂಥರ ಆ ತರ ಬಳಸ್ಕೋಬೇಕು ನಾವು. ಗೊಬ್ಬರ ಹಾಕಿದ್ರೆ ಊಟ ಸಿಗುತ್ತೆ ನಮ್ಗೆ, ಚೆನ್ನಾಗಿ ಬೆಳೆ ಬರ್ತದೆ.
ಹೌದು.
ಅದನ್ನ ಬಿಟ್ಬಿಟ್ಟು ತಿನ್ನಕ್ಕಾಗುತ್ತಾ ನಾವು ಅದನ್ನ? ಹೌದಲ್ವಾ? ಅದನ್ನ ಹ್ಯಾಂಗ್ ಬಳಸ್ಕೋಬೇಕು, ಅದನ್ನ ಬಳಸ್ಕೊಂಡು ಬೆಳಿಬೇಕಲ್ಲ ನಾವು.
ಹೌದು. ಕರೆಕ್ಟ್ ಕರೆಕ್ಟ್.
ಆ ರೀತಿ ಮಾಡ್ತಕ್ಕಂಥ ಜೀವನ ಕ್ರಮ ನಮ್ದೆಲ್ಲ. ಎಲ್ಲೋ ಒಂದ್ ಕಡೆ ಎಚ್ಚರ ತಪ್ಪುಟ್ಟಿದ್ದಾರೆ ಅವರು. ಇವಾಗ ದಸ್ತಗಿರಿ ಆಯ್ತು, ದಸ್ತಗಿರಿ ಆದ್ಮೇಲೆ ಜೈಲ್ಗೆ ಹೋದ್ರು, ಜೈಲ್ಗೆ ಹೋಗ್ಬಿಟ್ಟಾದ್ಮೇಲೆ ಜೈಲಿನ ನಡವಳಿಕೆಗಳೇ ಬಹಳ ಇಲ್ಲಿ ಅದು ಚರ್ಚೆಗಾಯ್ತು ಸಿಕ್ಕಾಬಟ್ಟೆ, ಒಳಗೆ ಜೈಲಲ್ಲಿರ್ತಕ್ಕಂಥ ನಡವಳಿಕೆಗಳು.
Correct correct.
ಅದಾದ್ಮೇಲೆ ಬೇರೆ ಬೇರೆ ಜೈಲ್ಗಳಿಗೆ ಹೋದಂಥದ್ದು, ಮತ್ತೆ ಒಳಗಡೆಗೆ ನಮಗೆ <clears throat> medical ಬೇಕು, ಒಂದು ಆಪರೇಷನ್ಗೆ ಹೋಗ್ಬೇಕು ಅಂತೇಳಿ ಮೆಡಿಕಲ್ ಲೀವ್ ಮೇಲೆ ಒಂದು ಬೇಲ್ ಮಾಡಿಸ್ಕೊಂಡು, ಕಂಡೀಷನ್ ಬೇಲ್ ಮಾಡಿಸ್ಕೊಂಡು ಆಚೆ ಬಂದಾದ್ಮೇಲೆ ಮತ್ತೆ ರೆಗ್ಯುಲರ್ ಬೇಲ್ ಆಗುವಂಥದ್ದಾಗಿತ್ತು.
ಹೌದು. ಹ್ಮ್
ಬಂದಾದ್ಮೇಲೆ ನಡವಳಿಕೆಗಳು ಬಹಳ ಬೇಲ್ ಬಂದಾದ್ಮೇಲೆ ತುಂಬಾ ನ್ಯಾಯಾಲಯಗಳು ಗಮನಿಸ್ತವೆ ಸಾಮಾನ್ಯವಾಗಿ. ಆದ್ರೆ ಇಂಥ ಪ್ರಕರಣಗಳೇ ಜಾಸ್ತಿ ಗಮನಿಸ್ತವೆ. ಯಾಕೆಂತಂದ್ರೆ ಸರ್ಕಾರ ಮತ್ತೆ ಇದ್ ಮಧ್ಯೆ ನಡೀತಾ ಇರುವಂತ ಇಂಥ ಬಹಳ ಇಂಪಾರ್ಟೆಂಟ್ ಪ್ರಕರಣಗಳಲ್ಲಿ ಸರ್ಕಾರವು ಸುಮ್ಮನೆ ಕೂತ್ಕೊಳ್ಳಲ್ಲ, ಪ್ರಾಸಿಕ್ಯೂಷನ್ ಸೈಡ್ ಅವರು ಸುಮ್ಮನೆ ಕೂತ್ಕೊಳ್ಳಲ್ಲ.
ಹಾ.
ಆ ಕಾರಣಕ್ಕೆ ಇದನ್ನೆಲ್ಲಾನು ಸಹ ಏನವರು ಬೇಲ್ ತಗೊಂಡು ಬಂದಾದ್ಮೇಲೆ ಬಂದ ತಕ್ಷಣನೇ ಅವ್ರ ನಡವಳಿಕೆಗಳು ಬಹಳ ವ್ಯತಿರಿಕ್ತವಾಗಿ ಕಂಡದ್ರಿಂದ ಇವೆಲ್ಲ ನನ್ನ ಲೆಕ್ಕದಲ್ಲಿ ಅವ್ರಿಗೆ ಸುಪ್ರೀಂ ಕೋರ್ಟಲ್ಲಿ ಮುಳುವಾಗೋದು ಅಂತ ಕಾಣಿಸ್ತದೆ.
ಹ್ಮ್ ಹ್ಮ್. ಕರೆಕ್ಟ್ ಕರೆಕ್ಟ್ ಸರ್, ಆಕ್ಚುಲಿ ಒಂದು ವಿಷಯ ಅಂದ್ರೆ ಇದನ್ನ ಹೈಕೋರ್ಟ್ ಇದನ್ನೆಲ್ಲ ಗಮನಿಸಿರ್ಲಿಲ್ವಾ ಹಾಗಾದ್ರೆ? Because bale ಅಷ್ಟು ಈಸಿಯಾಗಿ ಸಿಗುವಾಗ ಆಗ್ಲೇ ಇದನ್ನ ನಡೆದಿದ್ದಂಥದ್ದು. ಆಕ್ಚುಲಿ ಒಳಗಡೆ ಅವರ ಒಂದು ಏನ್ ಬಿಹೇವಿಯರ್ ಏನಿತ್ತು ಒಳಗಡೆ ಹೋದ ನಂತರ darshan ಸರ್ ಅವ್ರದ್ದು ಅದೆಲ್ಲ ನೋಡಿದ್ಮೇಲೆ ಅದು ಹೈಕೋರ್ಟ್ ಗಮನಕ್ಕೆ ಬಂದಿರ್ಲಿಲ್ವಾ? ಅಷ್ಟು ಈಸಿ ಹೆಂಗ್ ಬೇಲ್ ಗ್ರಾಂಟ್ ಮಾಡಿದ್ರು ಹಾಗಾದ್ರೆ ಅಂತ?
ಒಂದೇನಾಯ್ತು ನೋಡಿ, ಅದು ಜೈಲೊಳಗಡೆ ಸಾಮಾನ್ಯವಾಗಿ ಕೆಲವಷ್ಟು ಈ ತರದವೆಲ್ಲ ಇರ್ತವೆ. ಒಳಗಡೆ ಕೂತ್ಕೊಳ್ಳೋದು, ಕಾಫಿ ಕುಡಿಯೋದು, ತಿಂಡಿ ತಿನ್ನೋದು, ಇವೆಲ್ಲ ನಾವು ನೋಡ್ತಾ ಇರ್ತೀವಿ ನಾವು ಜೈಲುಗಳಿಗೆ ಹೋದಾಗ. ಅದನ್ನೂ ತೀರಾ ಆ ಮಟ್ಟಕ್ಕೆಲ್ಲನೂ ಇಂಪೋಸ್ ಮಾಡೋಕ್ಕಾಗೋದಿಲ್ಲ ಯಾವುದೇ ಹ್ಯೂಮನ್ ಬೀಯಿಂಗ್ ಮೇಲೆ, ಅಷ್ಟು ಸುಲಭ ಅಲ್ಲ. ಒಳಗಡೆ ಜೈಲ್ನ ಸಹ ಅದನ್ನ ನಾವು ಮ್ಯಾನೇಜ್ ಮಾಡುವಂಥದ್ದು ನನ್ನ ಲೆಕ್ಕದಲ್ಲಿ ಪ್ರಪಂಚದಲ್ಲಿ ಅತ್ಯಂತ ಕಷ್ಟದ ಕೆಲಸ ಜೈಲ್ ಮ್ಯಾನೇಜ್ ಮಾಡುವಂಥದ್ದು.
ಹ್ಮ್
ಎಲ್ಲ ರಾಜ್ಯದ ಕ್ರಿಮಿನಲ್ಗಳು, ಪಾತಕ ಲೋಕದಲ್ಲಿರ್ತಕ್ಕಂಥವ್ರು, ಕೊಲೆಗಳು ಮಾಡಿರ್ತಕ್ಕಂಥವ್ರ ಮನಸ್ಸುಗಳು ಬಹಳ ಎಲ್ಲ ಒಂದ್ ಕಡೆ ಸೇರಿಸಿದಾಗ ಯಾವ ರೀತಿಯ ವರ್ತನೆಗಳಿರ್ತವೆ ಹೇಳಿ ಜೈಲೊಳಗಡೆ.
ಹ್ಮ್ ಹ್ಮ್. ಹೌದು.
ಅವ್ರನ್ನೆಲ್ಲ ನಿಗ್ರಹಿಸಿ ಅವ್ರನ್ನ ನೆಮ್ಮದಿಯಾಗಿ ನಿದ್ರೆ ಮಾಡಿಸಿ ಮಾಡ್ಬೇಕು ಅಂದ್ರೆ ಜೈಲ್ ಅಷ್ಟು ಸುಲಭದ ಮಾತಲ್ಲ, ಬಹಳ ಈಸಿ ಅಲ್ಲ ಅದೆಲ್ಲ. ಅದೇನ್ ಸ್ಕೂಲು ಅಲ್ಲ, ಕಾಲೇಜು ಅಲ್ಲ ಅದು. ಅದು ಬಹಳ ಡಿಫ್ರೆಂಟ್ ಇದದು ಅಟ್ಮಾಸ್ಫಿಯರ್ ಜೈಲ್ ಅಂದ್ರೆ.
ಹ್ಮ್.
ಅಲ್ಲಿ ಕೆಲಸ ಮಾಡಿದವ್ರಿಗೆ ಗೊತ್ತಾಗ್ತದೆ, ಅದ್ರ ಒಡನಾಟ ಇದ್ದವ್ರಿಗೆ ಮಾತ್ರ ಗೊತ್ತಾಗ್ತದೆ.
ಹೌದು.
ಆ ಕಾರಣಕ್ಕೆ ನೋಡಿ ಬಂತು ಜೈಲಲ್ಲೆಲ್ಲ ಆದಾಗ ಏನಾಗ್ತು ಆಯ್ತು, ಅದೆಲ್ಲ ಗೊತ್ತಾಯ್ತು ನ್ಯಾಯಾಲಯಕ್ಕೆ. ಅದಾದ್ಮೇಲೆ ಜೈಲಿಂದ ಹೊರಗಡೆ ಬಂದು ಮೆಡಿಕಲ್ ಲೀವ್ ಅನ್ಕೊಂಡು ಮೆಡಿಕಲ್ ನಾನು ಏನು ಆಪರೇಷನ್ ಮಾಡಿಸ್ಬೇಕು ಅಂತೇಳಿ ಅದರಿಂದ ಹೊರಗಡೆ ಬಂದಾದಾಗ ಅದಾದ್ಮೇಲೆ ನಡವಳಿಕೆಗಳು ಜಾಸ್ತಿ ನ್ಯಾಯಾಲಯ ಅಬ್ಸರ್ವ್ ಮಾಡಿದೆ.
ಹ್ಮ್. ಓಕೆ.
ಇದು ನನ್ನ ಲೆಕ್ಕದಲ್ಲಿ ಅದು ಮುಳುವಾಗಿದೆ ಅಂತ ನಾನು ಸುಪ್ರೀಂ ಕೋರ್ಟ್ ಒಳಗಡೆ.
ಹ್ಮ್.
ಮತ್ತೆ ಏನೇನೆಲ್ಲ ಬೇಕು ಈಗಿನ ಏನು ಅಂತಂದ್ರೆ, ಮೊದಲೆಲ್ಲ ಈಗ ಕಷ್ಟ ಇದು ಸೋಷಿಯಲ್ ಮೀಡಿಯಾಗಳು, ಫೋಟೋಗಳು, ವಿಡಿಯೋಗಳು ಇವೆಲ್ಲನೂ ಕನ್ಸಿಡರ್ ಮಾಡ್ತಾ ಇರ್ಲಿಲ್ಲ ಕೋರ್ಟ್ ಇವಾಗ ನ್ಯಾಯಾಲಯಗಳು. ಈಗ ಸಾಕ್ಷ್ಯಗಳಾಗಿರೋದ್ರಿಂದ ಹಾಗೆ ಓಪನ್ ಜಡ್ಜ್ಗಳಿಗೆ ತೋರಿಸ್ಬಿಡ್ತಾರೆ, ಅವ್ರು ಸೋಷಿಯಲ್ ಮೀಡಿಯಾದಲ್ಲೂ ತೋರಿಸ್ಬಿಡ್ತಾರೆ, ನೋಡ್ತಾರೆ ಅವರು. ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇರೆ, ಬಟ್ ನೋಡ್ಬೇಕಾದಾಗ ಅದು ಗೊತ್ತಾಗ್ತದಲ್ವಾ.
ಹೌದು.
ಆ ಕಾರಣಕ್ಕೆ ಅವೆಲ್ಲ ಇವಾಗ ಪೂರಕವಾದಂತ ಸಾಕ್ಷ್ಯಗಳಾಗ್ತಾ ಇರೋದ್ರಿಂದ ಬಹಳ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕಾಗಿತ್ತು ಈ ಮನುಷ್ಯ. ಯಾಕೆ ಯಾವಾಗ ಇವಾಗ ನಮ್ದು ಅಮೆಂಡ್ಮೆಂಟ್ ಆದ್ಮೇಲೆ CRPC, IPC ಮತ್ತೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ಗಳು ಇವೆಲ್ಲ ಆದ್ಮೇಲೆ ಹೊಸ ಕಾನೂನುಗಳು ಬಂದಾದ್ಮೇಲೆ ಅದಕ್ಕೆಲ್ಲ ಎಲೆಕ್ಟ್ರಾನಿಕ್ ಎವಿಡೆನ್ಸು ಮತ್ತು ಸೈಬರ್ ಎವಿಡೆನ್ಸಸ್ಗಳು ಬಹಳ ಪೂರಕವಾಗಿರ್ತವೆ ಅಂತ ಗೊತ್ತಾದ್ಮೇಲೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗಿತ್ತು.
ಹೌದು.
ಆದ್ರೂ ಎಚ್ಚರ ತಪ್ಪದ ಮನುಷ್ಯ ಮತ್ತೆ ಅಗೈನ್ ಅದೇನೋ ಹೇಳ್ತಾರೆ, ಲುಪ್ ತಿಂದವರು ನೀರು ಕುಡಿಲೇಬೇಕು ಅನ್ನೋ ಇದು ಇರ್ತದೆ. ಬಟ್ ಇವಾಗ ದಸ್ತಗಿರಿ ಆಗಿದ್ದಾರೆ ಹೋಗಿ ನನ್ನ ಲೆಕ್ಕದಲ್ಲಿ ಇನ್ ಟ್ರಯಲ್ ಮುಗಿವರೆಗೂ ಕಷ್ಟ ಬೇಲು.
ಹೌದಾ ಸರ್?
ಯಾಕೆಂದ್ರೆ ಎಲ್ಲಾ ಕೋರ್ಟ್ಗಳು ಈಗಾಗಲೇ ಸುಪ್ರೀಂ ಕೋರ್ಟ್ಗಳಿಂದ ಬೇಲ್ಗಳು ಬಂದು ಅಲ್ಲಿಂದ ಅದು ಕ್ಯಾನ್ಸಲ್ ಆಗಿರೋದ್ರಿಂದ ಕೆಳ ನ್ಯಾಯಾಲಯಗಳು ಇನ್ಯಾವ ಕಾರಣಕ್ಕೂ ಅದನ್ನ ಅವ್ರಿಗೆ ಕೊಡೋದಕ್ಕೆ ಇದಿಲ್ಲ. ಇನ್ನೇನಾದ್ರೂ ಅಪೆಕ್ಸ್ ಕೋರ್ಟ್ಗಳಿಗೆ ಅವ್ನು ಬಹಳ ದಿವಸ ಆದ್ಮೇಲೆ ಟ್ರೈ ಮಾಡ್ಬೇಕಾಗ್ತದೆ. ಏನೇ is bad luck, but ಮಾಡಿದ ತಪ್ಪು. ಬಟ್ ಇಂಥ ನಿರ್ಧಾರಗಳನ್ನ ಯಾರೇ ಆಗಲಿ ಯಾವ ಮಟ್ಟಕ್ಕೆ ಎತ್ತರದಲ್ಲಿರ್ತಕ್ಕಂಥವ್ರು ತಗೋಬಾರ್ದು. ಎಲ್ಲ ಕಾನೂನಿನ ಮುಂದೆ ಸಮಾನರು, ಯಾರು ಮೇಲಿಲ್ಲ ಕೇಳಿಲ್ಲ. ಆದ್ರೂ ನಾವು ಹಲವಾರು ಪ್ರಕರಣಗಳು ನೋಡಿದ್ದೀವಿ, ತುಂಬಾ ಪ್ರಕರಣಗಳು ಕೊಲೆ ಕೇಸ್ಗಳು ಅದ್ರ ಬಹಳ ಸುಲಭವಾಗಿ ಬೇಲ್ ಸಿಕ್ಬಿಟ್ಟಿರ್ತಕ್ಕಂಥದ್ದು ಇದಾವೆ.
ಹ್ಮ್ ಹ್ಮ್ ಹೌದಾ ಸರ್? ಓಕೆ.
ವಾರ 15 ದಿವಸ, 2 ತಿಂಗಳು 3 ತಿಂಗಳಿಗೆಲ್ಲ ಬಂದ್ಬಿಟ್ಟಿದೆ.
ಹಾಂ,
CCTV footage ಇತ್ತು, ಜನ ಇರ್ತಾರೆ, ಅಪ್ಪ ಅಮ್ಮನ ಮುಂದೆನೆ ಕತ್ತರಿಸ್ಬಿಟ್ಟಿರ್ತಾರೆ, ಅವ್ರ ಮನೆ ಒಳಗಡೆನೆ ಕತ್ತರಿಸಾಕಿರ್ತಕ್ಕಂಥ ರೌಡಿಗಳು ಒಳಗಡೆ ನುಗ್ಗಿ ಕತ್ತರಿಸ್ಬಿಟ್ಟಿರ್ತಕ್ಕಂಥ ಕೇಸಸ್ಗಳೆಲ್ಲ 3 ತಿಂಗಳು 4 ತಿಂಗಳ ಬೇಲೆಲ್ಲ ಬಂದಿರ್ತಕ್ಕಂಥವೆಲ್ಲ ನಾವು ನೋಡಿದ್ದೀವಿ.
ಕರೆಕ್ಟ್. ಓಕೆ
ಆ ಕಾರಣಕ್ಕೆ ನಮ್ಗೆ ಇದೇನು ಹೊಸದಂತ ಏನು ಅನ್ಸಲ್ಲ.
ಓಕೆ ಸರ್, ಇನ್ನು ಆಕ್ಚುಲಿ ಇವಾಗ ಸುಪ್ರೀಂ ಕೋರ್ಟಿಂದಲೇ ಈ ತರದೊಂದು ಜಡ್ಜ್ಮೆಂಟ್ ಬಂದಿರೋದ್ರಿಂದ ಇನ್ನು ನೆಕ್ಸ್ಟ್ ಅವರು ಹೊರಗಡೆ ಬರ್ಲಿಕ್ಕೆ ಅಂದ್ರೆ ವಿಚಾರಣೆ ಆಗ್ಲಿಕ್ಕೆ ಇರುತ್ತೆ ಈಗ ತುಂಬಾ ಆಕ್ಚುಲಿ. ಅಂದ್ರೆ ಸತ್ಯಾಸತ್ಯತೆ ಎಲ್ಲ ಪರಾಮರ್ಶೆ ಮಾಡಿ ಕೊನೆಗೆ ವರ್ಡಿಕ್ಟ್ ತನಕ ಅಂದ್ರೆ ಎಷ್ಟು ಸಮಯ ಇನ್ನೂ ಜೈಲಲ್ಲಿ ಇರ್ಬೇಕಾಗಬಹುದು ಹೇಗೆ ಅಂತ?
ನನ್ನ ಲೆಕ್ಕ ಬೇಗ ಟ್ರಯಲ್ ಮಾಡಿದ್ರೆ ಇವಾಗ ಆಗ್ಲೇ ಸುಮಾರು ದಿವಸ ಚಾರ್ಜ್ ಶೀಟ್ ಆಗಿ ಬಹಳ ದಿವಸ ಆಗಿದೆ, ಸ್ಟೇಟ್ಮೆಂಟ್ ಆಗುತ್ತೆ. ಅದಾದ ತಕ್ಷಣ 6 ಮಂತ್ಸ್ ಅಲ್ಲಿ ಮುಗಿಬೋದು ನನ್ನ ಲೆಕ್ಕದಲ್ಲಿ. 6 ತಿಂಗಳು ಮ್ಯಾಕ್ಸಿಮಮ್ ಅಂದ್ರೆ 9 ತಿಂಗಳೊಳಗಡೆ ಪ್ರಕರಣ ಮುಗಿದೋಗ್ಬಿಡುತ್ತೆ.
ಓಕೆ.
ಯಾಕಂದ್ರೆ ಸುಪ್ರೀಂ ಕೋರ್ಟ್ ಹೇಳಿರೋದ್ರಿಂದ ಸ್ವಲ್ಪ ನೋಡ್ಬೇಕು, ಸಾಕ್ಷ್ಯಾಧಾರಗಳು ಏನು ಹೇಳ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ಕಮಿಂಗ್ ಡೇಸ್ ಅಲ್ಲಿ ಟ್ರಯಲ್ ಒಳಗಡೆ ಎಲ್ಲ ಸಾಕ್ಷ್ಯಾಧಾರಗಳು ಏನ್ ಹೇಳ್ತಾರೋ ಅದ್ರ ಮೇಲೆ ಕೇಸ್ ನಿಂತ್ಕೊಳ್ಳುತ್ತೆ. ಸಾಕ್ಷ್ಯಾಧಾರಗಳು ಹೇಳಿದ್ಬಿಟ್ಟು ಆದ್ಮೇಲೂ ಸಹ ಅದ್ರ ವಿರುದ್ಧವಾಗಿ ಬರೀಕಾಗಲ್ಲ. ಅಕಸ್ಮಾತ್ ಅವ್ರು ಯಾರು ಹೇಳಲೇ ಇಲ್ಲ, ಸಪೋರ್ಟೇ ಮಾಡಲಿಲ್ಲ ಅಂದ್ರೆ ಕಷ್ಟ ಆಗ್ತದೆ.
ಹಾ ಸರ್, ಆ ತರ ಆಗುವಂತಹ ಹಂತದಲ್ಲಿ ಅಂದ್ರೆ ಈಗ ಸಾಕ್ಷಿಗಳ ಸಪೋರ್ಟೇ ಬರ್ಲಿಲ್ಲ ಅಂತ ಅಂದ್ರೂ ಕೂಡ ಅಂದ್ರೆ ಯಾವ ರೀತಿ ನಿರ್ಧಾರ ಬರುವಂತಹ ಚಾನ್ಸಸ್ ಇರುತ್ತೆ?
ನೋಡೋಣ ಕಾಯ್ದು. ಅಲ್ಲ, ಇವಾಗ ಇದು ಧರ್ಮಸ್ಥಳದ ಕೇಸ್ ಬಂತಲ್ಲ, ಆ ತರ ಬರುತ್ತೆ ಅಷ್ಟೇ.
ಓಕೆ, ಅನ್ಸಾಲ್ವ್ಡ್ ಅಷ್ಟೇ.
ಸಾಕ್ಷಿಗಳು ಹೇಳಿಲ್ಲ ಅಂದ್ರೆ ಆ ತರ ಅನ್ಸಾಲ್ಡ್. ಆಮೇಲೆ ಮಾಡಿದವ್ರು ಯಾರು ಅಂತ ಕೇಳೋದಷ್ಟೇ. ಮತ್ತೆ ಈಗೇನು ಎಲ್ಲ ಈಚೆ ಬಂದ್ಬಿಟ್ರಲ್ಲ, ಮಾಡಿದವ್ರು ಯಾರು, ರೇಣುಕಾಸ್ವಾಮಿ ಸಾಯಿಸಿದವ್ರು ಯಾರು ಅಂತ ಈಗೇನ್ ಮತ್ತೆ ಹೋಗ್ಬೇಕಾಯ್ತದೆ.
ಹಾ,
ಹಂಗೆ ಸಾಕ್ಷಿಗಳು ಬರೋ ಹೇಳ್ಬೇಕಲ್ಲ.
ಓಕೆ, ಹೌದು
ಈಗ ಇವ್ರ ಕೇಸಲ್ಲಿ, ಧರ್ಮಸ್ಥಳದ ಕೇಸಲ್ಲಿ ಸಾಕ್ಷಿಗಳೇ ಒಬ್ರು ಹೇಳಿಲ್ಲ ಅಂದ್ರೆ ಮಾಡಾದ್ಮೇಲೆ ಮತ್ತೆ ಎಲ್ಲೋ ಮಾಡಿದವ್ರು ಹಿಡೀರಿ ಪೊಲೀಸರು ಅಂತಾರೆ.
ಹೌದು ಅದೇ
ಅಂದ್ರೆ ಎಲ್ಲ ಅದು ಲಾಜಿಕ್ ಅಲ್ಲ ಅದು. ಒಂದ್ಸಾರಿ ನ್ಯಾಯಾಲಯದಲ್ಲಿ ಸಾಕ್ಷಿಗಳು ಹೇಳಿದ್ರೆ ಪ್ರೂವ್ ಆಗ್ತದೆ, ಇಲ್ಲ ಅಂದ್ರೆ ಪ್ರೂವ್ ಆಗಲ್ಲ.
ಹೌದು,
ಇನ್ನೇನ್ ಹಿಡಿಕ್ ಹೋಗ್ತಾರೆ, ಇನ್ನೇನ್ ಹಿಡಿಕಾಗುತ್ತೆ.
ಕರೆಕ್ಟ್.
ಲಾಜಿಕ್ ಇಲ್ದವ್ರು ಕೇಳುವಂತ ಪ್ರಶ್ನೆ ಅದಷ್ಟೇನೆ.
ಹ್ಮ್
ಅವ್ರು ಓದಾಕ್ಬಿಟ್ಟು ಆದ್ಮೇಲೆ ಯಾರಾದ್ರೂ ಇರ್ಬೇಕಲ್ಲ ಮಾಡಿದ್ರು, ಅವ್ರು ಹಿಡೀನಿ ಅಂತ.
ಹಾ,
ಅದೆಲ್ಲ ಒಂಥರ ಆಕಾಶಕ್ಕೆ ಏಣಿ ಹಾಕ್ದಂಗೆ. ಅವೆಲ್ಲ ಪ್ರಶ್ನೆಗಳು ಊಹಾಪೋಹ ಪ್ರಶ್ನೆಗಳೆಲ್ಲ ಪ್ರಯೋಜನಕ್ಕೆ ಬರಲ್ಲ. ಕಾನೂನು ಸರಿಯಾಗಿ ತಿಳ್ಕೊಂಡಿದ್ರೆ ಇಂಥ ಪ್ರಶ್ನೆಗಳು ಹಾಕುದಿಲ್ಲ.
ಕರೆಕ್ಟ್. ಸೊ ಹಾಗಾದ್ರೆ ಈ ಒಂದು 6 ಮಂತ್ಸ್ ಅಂತೂ ಸದ್ಯಕ್ಕೆ ಆಚೆ ಬರ್ಲಿಕ್ಕೆ ಚಾನ್ಸ್ ಇಲ್ಲ.
ಇಲ್ಲ ಇಲ್ಲ, ಕಷ್ಟ.
ಬಟ್ ವಿಚಾರಣೆ ಎಲ್ಲ ನಡೆದು ಈ ತರ ಸಾಕ್ಷಿಗಳೆಲ್ಲ ಯಾವುದು ಸರಿಯಾಗಿ ಸಿಗದೇ ಇದ್ರೆ,
ಸಾಬೀತಾಗ್ಲಿಲ್ಲ ಅಂದ್ರೆ ರಿಲೀಸ್ ಆಗ್ತಾರೆ, ಸಾಬೀತಾದ್ರೆ ಒಳಗೆ ಇರ್ತಾರೆ ಅಷ್ಟೇ.
ಅಕಸ್ಮಾತ್ ಸಾಬೀತಾದ್ರೆ ಸರ್ ಎಷ್ಟು ವರ್ಷಗಳ ಒಂದು ಜೈಲು?
ಲೈಫ್ ಕನ್ವಿಕ್ಷನ್ ಆಗುತ್ತೆ.
ಲೈಫ್ ಕನ್ವಿಕ್ಷನ್ ಅಂದ್ರೆ ಸಾಯಿವರೆಗೂ ಜೈಲಲ್ಲಿ ಇರ್ಬೇಕು ಅಂತ ಅರ್ಥ. 14 ವರ್ಷ 15 ವರ್ಷ ಅಂತಿಲ್ಲ.
ಹೌದು.
ಆದ್ಮೇಲೆ ಡಿಪೆಂಡ್ ಅಪಾನ್ ನೋಡ್ಬೇಕು ಯಾವ ತರ ಪ್ರೊನೌನ್ಸ್ಮೆಂಟು, ಸಾಕ್ಷ್ಯಾಧಾರಗಳು ಯಾವ ತರ ಕನ್ಸಿಡರ್ ಮಾಡ್ತಾರೆ ಕೋರ್ಟ್ಗಳು ಏನಂದ್ರ ಮೇಲೆ ನಿಂತ್ಕೊಳ್ತಾರೆ.
ಈಗ ಸರ್, ಸಾಕ್ಷಿಗಳು ಆಕ್ಚುಲಿ ಕರೆಕ್ಟಾಗಿ ಸಾಕ್ಷಿ ಹೇಳಿಲ್ಲ ಅಂದ್ರು ಅವರ ಈಗ ನೀವು ಹೇಳಿದ್ರೆ ಆಕ್ಚುಲಿ ವರ್ತನೆ ಆಫ್ಟರ್ ಗ್ರಾಂಟಿಂಗ್ ಬೇಲ್ ಹೊರಗಡೆ ವರ್ತನೆ ಪ್ಲಸ್ ಮೊದಲು ಹೈಕೋರ್ಟ್ ಬೇಲ್ ಕೊಡೋಕ್ಕಿಂತ ಮೊದಲು ಆಕ್ಚುಲಿ ಅವ್ರು ಏನ್ ಬಿಹೇವ್ ಮಾಡಿದ್ರು ಜೈಲ್ ಒಳಗಡೆ, ಅದೆಲ್ಲ ಕನ್ಸಿಡರೇಷನ್ ಬರಲ್ವಾ?
ಇಲ್ಲ ಇಲ್ಲ, ಈ ಟ್ರಯಲಲ್ಲಿ ಬೇರೆನೆ ಏನ್ ಸಾಕ್ಷಿಗಳನ್ನ ನಾವು ಜೋಡಿಸಿರ್ತೀವೋ ಚಾರ್ಜ್ ಶೀಟ್ ಹಾಕ್ಬೇಕಂತ ಸಮಯದಲ್ಲಿ ವಿಟ್ನೆಸಸ್ಗಳು ಮತ್ತೆ ಬೇರೆ ಬೇರೆ ಎವಿಡೆನ್ಸಸ್ಗಳು ಅದಕ್ಕೆ ಪೂರ್ವಕವಾಗಿ ಕೋರ್ಟಲ್ಲಿ ವಿಚಾರಣೆಗಳು ನಡೀತದೆ. ಅದರಲ್ಲಿ ಪೂರ್ವಕವಾಗಿ ಸಾಬೀತಾದ್ರೆ ಮಾತ್ರನೇ 100ಕ್ಕೆ 100 ಸಾಬೀತಾಗ್ಬೇಕು, 99 ಆದ್ರೂ ಆಗಲ್ಲ.
ಆಗಲ್ಲ.
ಆ ಕಾರಣಕ್ಕೋಸ್ಕರನೇ ಸಾಬೀತು ಮಾಡುವಂಥದ್ದು ಇದೆಯಲ್ಲ, this the toughest task ಯಾರಿಗೆ ಆಗಲಿ ಪ್ರಾಸಿಕ್ಯೂಷನ್ ಆಗಲಿ. Will wait and watch.
Yes sir, thank you sir, thank you so much sir.
Thank you.